ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಗುರುಬ್ರಹ್ಮ ಗುರುವಿಷ್ಣು ಗುರುದೇವೋ ಮಹೇಶ್ವರ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಗುರುವೇ ಸರ್ವಲೋಕಾನಾಂ ಭಿಷಜೇ ಭವರೋಗಿಣಾಂ ನಿಧಯೇ ಸರ್ವವಿದ್ಯಾನಾಂ ಶ್ರೀ ದಕ್ಷಿಣಾಮೂರ್ತಯೇ ನಮೋ ನಮಃ. ಆತ್ಮೀಯ ವೀಕ್ಷಕರಿಗೆ ಸಂತೋಷ್ ಭಟ್ ಮಾಡುವ ನಮಸ್ಕಾರಗಳು. ನಿಮ್ಮೆಲ್ಲರಿಗೂ ಕೂಡ Kannada astro Media ವತಿಯಿಂದ ಅದ್ಭುತವಾಗಿರ್ತಕ್ಕಂಥ ಪ್ರಯೋಗಗಳ ಒಂದು ವಿಚಾರ, ತಾಂತ್ರಿಕ ಪ್ರಯೋಗಗಳ ವಿಚಾರ, ಮಹಾ ಮಹಾ ಮಂತ್ರಗಳು ಮತ್ತು ಪ್ರಶ್ನಾಶಾಸ್ತ್ರ ಅಂತಕ್ಕಂಥ ಅದ್ಭುತ ಶಾಸ್ತ್ರಗಳ ವಿವರ, ಜ್ಯೋತಿಷ್ಯ ಶಾಸ್ತ್ರದ ವಿವರ, ಈ ರೀತಿಯಲ್ಲಿ ಮುಂದುವರಿತಾ ಹೋಗ್ತಾ ಇದ್ದೀವಿ. ಇನ್ನು ಮುಂದಿನ ಎಪಿಸೋಡ್ಗಳು ಒಂದಷ್ಟು ಅದ್ಭುತ ಶಾಸ್ತ್ರಗಳಿದೆ, ಅದರ ಬಗ್ಗೆ ನಾವು ವಿಮರ್ಶೆ ಮಾಡೋಣ. ಇವತ್ತು ನಿಮಗೆ ಒಂದು ವಿಶೇಷವಾಗಿರ್ತಕ್ಕಂಥ ಪ್ರಯೋಗದ ಬಗ್ಗೆ ಹೇಳ್ತೀನಿ. ಎಷ್ಟು ಕೆಟ್ಟ ಪ್ರಯೋಗ ಅಂದರೆ, ಒಬ್ಬ ಮನುಷ್ಯನನ್ನು 100ರಿಂದ 0ಗೆ ತೊಗೊಂಬಂದು ನಿಲ್ಲಿಸ್ಬಿಡುತ್ತೆ ಅಂಥ ಒಂದು ಕೆಟ್ಟ ಪ್ರಯೋಗ. ಅದು ಯಾವ ಪ್ರಯೋಗ ಅಂದರೆ ಭಸ್ಮ ಪ್ರಯೋಗ. ಭಸ್ಮ ಪ್ರಯೋಗ ಇದೆಯಲ್ಲ, ಅದು ಬಹಳ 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 ಡೇಂಜರು. ನಿಮ್ಮ ಒಂದು ವ್ಯಾಪಾರದಲ್ಲಿ ಫುಲ್ ಅಭಿವೃದ್ಧಿ ಆಗ್ತಾಯಿದ್ರೆ ಅಲ್ಲಿ ತೊಗೊಂಬಂದು ಒಂದು ಚಿಟಿಕೆ ಭಸ್ಮನ ಹಾಕ್ಬಿಟ್ರೆ ಆಯಿತು, ಪೂರ್ತಿ ಆ ವ್ಯಾಪಾರ ಫುಲ್ಲು ಡೌನ್ ಆಗಿ ನಿಮ್ಮ ಎಲ್ಲ ವ್ಯಾಪಾರದಲ್ಲೂ ತೊಂದರೆ ಆಗ್ತಾ ಇರುತ್ತೆ. ಒಬ್ಬರು ದೊಡ್ಡ ಹಣ್ಣಿನ ವ್ಯಾಪಾರಿ, ಅವರೆಷ್ಟೇ ಹಣ್ಣು ತೊಗೊಂಬಂದು ಇಟ್ಟರೂ ಕೂಡ ಅದಕ್ಕೆಲ್ಲ ಹುಳ ಹಿಡಿತಾ ಇರುತ್ತೆ, ಕೆಟ್ಟೋಗಿರುತ್ತೆ, ಯಾರೂ ಕೂಡ ತಗೊಳ್ಳೋದಿಲ್ಲ. ದಿನಸಿ ವ್ಯಾಪಾರಿಗಳಲ್ಲೂ ಇದೇ ಪ್ರಾಬ್ಲಮ್ ಆಗಿದೆ. ಚಿನ್ನದ ವ್ಯಾಪಾರಿಗಳಲ್ಲಿ ಈ ಒಂದು ಸಮಸ್ಯೆಗಳಾಗಿದೆ. ಇನ್ನು ಹಲವಾರು ಜನ ಈ ಥರ ತೊಂದರೆ ಆಗಿರ್ತಕ್ಕಂಥವ್ರು ಬರ್ತಾ ಇರ್ತಾರೆ. ಆದ್ದರಿಂದ ಈ ಭಸ್ಮ ಪ್ರಯೋಗ ಇದೆಯಲ್ಲ, ಬಹಳ ಬಹಳ ಡೇಂಜರು. ಆದ್ದರಿಂದ ನಿಮ್ಮ ಜೀವನದಲ್ಲಿ ಈ ಒಂದು ವಿಚಾರದ ಬಗ್ಗೆ ಬಹಳ ಹುಷಾರಾಗಿರಬೇಕು. ಯಾರಾದರೂ ಭಸ್ಮ ಪ್ರಯೋಗ ಮಾಡಿದಾಗ ನಿಮಗೇನಾದರೂ ಇದರ ಸೂಚನೆ ಬಂತು ಅಂದರೆ, ಹಲವಾರು ಥರದಲ್ಲಿ ನಿಮ್ಗೆ ಸೂಚನೆಗಳು ಬರುತ್ತೆ. ಏನಾಗುತ್ತೆ ಅಂದರೆ, ಇದ್ದಕ್ಕಿದ್ದಂಗೆ ನಿಮ್ಮ ಮೂಡ್ ಫುಲ್ ಅಪ್ಸೆಟ್ ಆಗುತ್ತೆ. ಆ ವ್ಯಾಪಾರ ಸ್ಥಳಕ್ಕೆ ಹೋಗುವಂಥ ಒಂದು ಇರೋಕ್ಕಾಗಲ್ಲ. ಅಲ್ಲಿ ಮನೆಯಲ್ಲೂ ಕೂಡ ಈ ಒಂದು ಪ್ರಯೋಗವನ್ನು ಮಾಡ್ತಾರೆ. ಎಲ್ಲ ಥರದಲ್ಲೂ ನಿಮಗೆ ಸಮಸ್ಯೆಗಳು ಕಾಡಿಸ್ತಾ ಇರುತ್ತೆ. ಆ ಥರ ಕಾಡಿಸಿದಾಗ ಇದನ್ನು ನೀವು ಕರೆಕ್ಟಾಗಿ ಒಂದು ಪ್ರಶ್ನಾಶಾಸ್ತ್ರಜ್ಞರ ಹತ್ರ ಹೋಗಿ ಈ ವಿಚಾರವನ್ನು ಕೇಳಬೇಕು. ಏನಾಗಿದೆ ಗುರುಗಳೇ, ನಮಗೆ ಈ ರೀತಿ ಆಗ್ತಾ ಇದೆ ಅಂತಕ್ಕಂಥ ವಿಚಾರ.
ಅವರು ಕರೆಕ್ಟಾಗಿ ನೋಡಿ ನಿಮಗೆ ಈ ಒಂದು ಪ್ರಯೋಗ ಈ ರೀತಿಯಲ್ಲಿ ಆಗಿದೆ ಅಂತಕ್ಕಂಥ ವಿಚಾರವನ್ನು ಹೇಳ್ತಾರೆ. ಆದರೆ ಬಹಳ ಕಡಿಮೆ ಜನ ಇದ್ದಾರೆ ಪ್ರಶ್ನಾಶಾಸ್ತ್ರದಲ್ಲಿ. ನೀವು ಕರೆಕ್ಟಾಗಿ ನೋಡಿಕೊಂಡು ಹೋಗಬೇಕಾಗತ್ತೆ. ಕರೆಕ್ಟಾಗಿರ್ತಕ್ಕಂಥ ಪ್ರಶ್ನೆ ಕುಂಡಲಿಯನ್ನು ಹಾಕೋರ ಹತ್ರ ಹೋಗಬೇಕು, ಕವಡೆ ಶಾಸ್ತ್ರವನ್ನು ನೋಡೋರ ಹತ್ರ ಹೋಗಬೇಕು, ತಾಂಬೂಲ ಶಾಸ್ತ್ರವನ್ನು ನೋಡೋರ ಹತ್ರ ಹೋಗಬೇಕು, ಅಕ್ಕಿಯನ್ನು ಹಿಡ್ಕೊಂಡು ನೋಡುವಂಥವ್ರ ಹತ್ರ ಹೋಗಬೇಕು. ಹೀಗಾಗಿ ನಾವು ಕ್ಲಾಸ್ಗಳಲ್ಲೂ ಕೂಡ ಹಲವಾರು ಒಂದು ವಿದ್ಯೆ ಬಗ್ಗೆ ವಿಮರ್ಶೆಯನ್ನು ಮಾಡ್ತಾ ಇರ್ತೀವಿ. ಈ ಒಂದು ಪ್ರಯೋಗ ಇದೆಯಲ್ಲ, ಇದು ಜಾರಣ, ಮಾರಣ, ಮೋಹನ, ಸ್ತಂಭನ, ಸ್ಥಾಪನ ಅಂತಕ್ಕಂಥ ವಿಚಾರ. ಸ್ಥಾಪನಾ ಒಂದು ಪ್ರಯೋಗದಲ್ಲಿ ಈ ಭಸ್ಮ ಪ್ರಯೋಗ ಬರುತ್ತೆ, ಇನ್ನು ಕುಂಕುಮ ಪ್ರಯೋಗ ಬರುತ್ತೆ, ಕಪ್ಪು ಪ್ರಯೋಗ ಬರುತ್ತೆ, ಭಸ್ಮ ಪ್ರಯೋಗ ಬರುತ್ತೆ, ಇನ್ನೂ ಸಾಕಷ್ಟು ಬರುತ್ತೆ. ಮದ್ದಿಡಿ ಅಂತೀವಿ, ಇದೆಲ್ಲ ಸ್ಥಾಪನಾ ಪ್ರಯೋಗದಲ್ಲಿ ಬರುತ್ತೆ. ಇಂತಹ ಕೆಟ್ಟ ಪ್ರಯೋಗ ಏನಾದರೂ ಮನೆಯಲ್ಲಾಗ್ಬಿಟ್ರೆ ಸಾವು ನೋವುಗಳು ಉಂಟಾಗುತ್ತೆ. ಆದ್ದರಿಂದ ಈ ಒಂದು ಪ್ರಯೋಗಕ್ಕೆ ಕರೆಕ್ಟಾಗಿರ್ತಕ್ಕಂಥ ಒಂದು ಪರಿಹಾರ ಇದೆ. ಆ ಪರಿಹಾರಗಳನ್ನ ಮಾಡಿಸ್ಕೋಬೇಕಾದ್ರೆ ಫಸ್ಟು ಈ ಪ್ರಯೋಗ ಆಗಿದೆಯಾ ನೋಡ್ಕೋಬೇಕು. ಸುಮಾರು ಒಂದು 150 ಎಕರೆ ಜಮೀನ್ದಾರ ಇವತ್ತಿನ ದಿವಸ ಭಿಕ್ಷೆ ಬೇಡ್ತಾ ಇದ್ದಾನೆ. ಅಷ್ಟು ಕೆಟ್ಟ ಪರಿಸ್ಥಿತಿಗೆ ಬರೋಕ್ಕೆ ಭಸ್ಮ ಪ್ರಯೋಗ ಕಾರಣ ಆಗಿದೆ. ಆದ್ದರಿಂದ ಸ್ವಲ್ಪ ಅಬ್ಸರ್ವ್ ಮಾಡಿಕೊಂಡು ಈ ಒಂದು ಪ್ರಯೋಗದ ಬಗ್ಗೆ ಎಚ್ಚರಿಕೆ ಇರಿ. ನಿಮಗೇನಾದರೂ ಅನುಕೂಲ ಆಗೋದಿದ್ರೆ ನಮ್ಮ ಸಂಖ್ಯೆಯನ್ನು ಸಂಪರ್ಕ ಮಾಡ್ಕೊಂಬನ್ನಿ, ಕರೆಕ್ಟಾಗಿರ್ತಕ್ಕಂಥ ಮಾಹಿತಿಯನ್ನು ನಾವು ಕೊಡ್ತೀವಿ. ನಮಸ್ಕಾರ.